ಮಾರಿ ಹಬ್ಬ ಕಾದಿದೆ. ಎಲ್ಲ ಸೀಸನ್ಗಳ ತರ ಈ ಸೀಸನ್ ಇಲ್ಲ, ನಿಮ್ಗೆಲ್ಲರಿಗೂ ಮಾರಿ ಹಬ್ಬ ಕಾದಿದೆ. ಈ ಒಂದು ಡಿಸ್ಕಷನ್ ಅಲ್ಲಿ ಜಾನ್ವಿ ಅವರು ಒಂದ್ ಸ್ವಲ್ಪ ಅತಿಯಾಗಿ ಮಾತಾಡಿದ್ರು ಅಂತ ನನಗನ್ನಿಸ್ತು. ಸೋಷಿಯಲ್ ಮೀಡಿಯಾದಲ್ಲಿ ಫೇಮ್ ತಗೊಂಡು ಬಿಗ್ ಬಾಸ್ ಮನೆಗೆ ಬರೋರೆಲ್ಲರೂ ಲಕ್ಕಿಂದ ಬರ್ತಾರೆ, ಏನೋ ಒಂದು ಫ್ಲೂಕ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಕ್ಸಸ್ ಆಗೋಗ್ತಾರೆ. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಏನೇ ಬೇಕು ಅಂದ್ಬಿಟ್ಟು ಎಲ್ಲಮ್ಮನವ್ರನ್ನ ಟ್ವಿಸ್ಟ್ ಮಾಡಿದ್ರು ಈ ಒಂದು ವಿಚಾರದಲ್ಲಿ ಅಂತ. ಟಾಸ್ಕ್ ರೂಮ್ಗೆ ಹೋದಾಗ ಎಲ್ಲಮ್ಮನವ್ರಿಗೆ ಬಿಗ್ ಬಾಸ್ ಹೇಳಿದ್ದೇನು ಅಂದ್ರೆ, ನೀವು ಸೆಲೆಕ್ಟ್ ಮಾಡ್ಕೊಂಡಂತಹ ಬುಟ್ಟಿಯನ್ನು ಮತ್ತೆ ಟೇಬಲ್ ಮೇಲೆ ಇಡಿ ಅಂತ ಹೇಳಿದ್ರು. ನಿನ್ನೆ ಏನು ಎಪಿಸೋಡ್ ನ ಮುಕ್ತಾಯ ಆದ್ಮೇಲೆ ಇವತ್ತಿನ ಎಪಿಸೋಡ್ ಪ್ರಾರಂಭದಲ್ಲಿ ಮನೆ ಕಂಟೆಸ್ಟೆಂಟ್ ಎಲ್ಲರೂ ಗಾರ್ಡನ್ ನಲ್ಲಿ ರೌಂಡ್ ಆಗಿ ಕುತ್ಕೊಂಡು ತಮ್ಮದೇ ಆದಂತಹ ಜೋಕ್ಸ್ ನ ಮೂಲಕ ಮಾತಾಡ್ಕೊಂಡು ಕುತ್ಕೊಂಡಿದ್ರು. ನಿನ್ನೆ ಏನು RJ Amit ಅವರು ಮತ್ತೆ ಕರಿಬಸಪ್ಪ ಅವರು ಜೋಡಿ ಆಗಿದ್ರು. ಆ ಒಂದು ಜೋಡಿ ಗಾರ್ಡನ್ ನಲ್ಲಿ ಎಲ್ಲರೂ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಎಂಟ್ರಿ ಕೊಟ್ರು ಬಿಗ್ ಬಾಸ್ ಮನೆಗೆ. ನಂತರ ಮಧ್ಯರಾತ್ರಿಯಲ್ಲಿ ಮಾಳು ನಿಪನಾಳ, ರಕ್ಷಿತಾ ಮತ್ತೆ ಸ್ಪಂದನ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರು. ಬಿಗ್ ಬಾಸ್ ಮೊದಲನೇ ಎಪಿಸೋಡ್ ನಲ್ಲೇ ಕಂಟೆಸ್ಟೆಂಟ್ ಗಳಿಗೆ ಒಂದು ಬಿಗ್ ಶಾಕ್ ಕೊಡ್ತು. ಅದೇನಪ್ಪಾ ಅಂದ್ರೆ, ನಿನ್ನೆ ಜೋಡಿಯಾಗಿಯೂ ಅಥವಾ ಒಂಟಿಯಾಗೂ ಸಹ ಸೆಲೆಕ್ಟ್ ಆಗದೆ ಇದ್ದಂತಹ ಸ್ಪಂದನ, ರಕ್ಷಿತಾ ಮತ್ತೆ ಮಾಳು ನಿಪನಾಳದಲ್ಲಿ ಯಾರನ್ನಾದ್ರೂ ಒಬ್ರು ಮನೆಯಿಂದ ಎಲಿಮಿನೇಟ್ ಮಾಡುವಂತ ಪ್ರೋಸೆಸ್ ನ ಬಿಗ್ ಬಾಸ್ ಎಕ್ಸ್ಪ್ಲೈನ್ ಮಾಡಿದ್ರು ಕಂಟೆಸ್ಟೆಂಟ್ ಗಳಿಗೆ. ಈ ಒಂದು ಟಾಸ್ಕ್ ನ ಮನೆಗೆ ಒಂಟಿಯಾಗಿ ಬಂದಂತಹ 6 ಕಂಟೆಸ್ಟೆಂಟ್ಗಳ ಕೈಗೆ ಮನೆಯಿಂದ ಒಬ್ಬ ಕಂಟೆಸ್ಟೆಂಟ್ ಅನ್ನ ಎಲಿಮಿನೇಟ್ ಮಾಡುವಂತ ಅಧಿಕಾರವನ್ನ ನೀಡಿದ್ರು. ಮಾಳು ನಿಪನಾಳ, ರಕ್ಷಿತಾ ಮತ್ತೆ ಸ್ಪಂದನ ಅವರು ತಾವು ಈ ಮನೇಲಿ ಯಾಕೆ ಇರಕ್ಕೆ ಅರ್ಹತರಿದ್ದಾರೆ, ಯಾಕೆ ಈ ಮನೇಲಿ ತಾವು ಇರಬೇಕು ಅಂದ್ಬಿಟ್ಟು ಈ ಒಂಟಿ ಸ್ಪರ್ಧಿಗಳ ಹತ್ರ ಹೋಗಿ ತಮ್ಮ ಬಗ್ಗೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ನಾನು ಈ ಮನೇಲಿ ಯಾಕೆ ಇರಬೇಕು, ನಾನು ಯಾಕೆ ಈ ಮನೆಗೆ ಬಂದೆ ಅಂದ್ಬಿಟ್ಟು. ಒಂಟಿ ಕಂಟೆಸ್ಟೆಂಟ್ಗಳೆಲ್ಲರೂ ಬೆಡ್ರೂಮ್ ಅಲ್ಲಿ ಸೇರ್ಬಿಟ್ಟು ಯಾರನ್ನ ಉಳಿಸ್ಕೋಬೇಕು, ಯಾರನ್ನ ಮನೆಯಿಂದ ಎಲಿಮಿನೇಟ್ ಮಾಡಿ ಕಳಿಸ್ಬೇಕು ಅಂದ್ಬಿಟ್ಟು ಒಂದು ಡಿಸ್ಕಷನ್ ಇಟ್ಟಿದ್ರು. ಈ ಒಂದು ಡಿಸ್ಕಷನ್ ಅಲ್ಲಿ ಜಾನ್ವಿ ಅವರು ಒಂದ್ ಸ್ವಲ್ಪ ಅತಿಯಾಗಿ ಮಾತಾಡಿದ್ರು ಅಂತ ನನಗನ್ನಿಸ್ತು. ಸೋಷಿಯಲ್ ಮೀಡಿಯಾದಲ್ಲಿ ಫೇಮ್ ತಗೊಂಡು ಬಿಗ್ ಬಾಸ್ ಮನೆಗೆ ಬರೋರೆಲ್ಲರೂ ಲಕ್ಕಿಂದ ಬರ್ತಾರೆ, ಏನೋ ಒಂದು ಫ್ಲೂಕ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಕ್ಸಸ್ ಆಗೋಗ್ತಾರೆ. ಅದೇ ಒಂದು ಧಾರಾವಾಹಿಯಲ್ಲಾಗಿರ್ಬೋದು, ಬೇರೆ ಕಡೆಯಲ್ಲಿ ಆಕ್ಟ್ರೆಸ್ಗಳಾಗಿ ಬರೋರು ತುಂಬಾನೇ ಕಷ್ಟ ಬಿದ್ದಿರ್ತಾರೆ, ಅದು ಇದು ಅಂತ ಏನೋ ಒಂಥರ ಸೋಷಿಯಲ್ ಮೀಡಿಯಾದಲ್ಲಿ ನೇಮ್ ತಗೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಫೇಮಸ್ ಆಗುವಂಥವ್ರನ್ನ ಏನೋ ಒಂದು ರೇಂಜ್ಗೆ ಸಡನ್ ಆಗಿ ಒಂದು ಜಡ್ಜ್ಮೆಂಟ್ಗೆ ಬಂದ್ಬಿಟ್ಟು ಅವ್ರು ಇದೇ ತರ ಅನ್ನೋ ತರ ಮಾತಾಡ್ದಂಗೆ ನನಗನ್ನಿಸ್ತು. ಅದು ಕರೆಕ್ಟ್ ಅಲ್ಲ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗೋರು ಯಾರೋ ಒಂದ್ ಇಬ್ರು ಮೂರು ಫ್ಲೂಕ್ ಅಲ್ಲಿ ಲಕ್ಕಲ್ಲಿ ಆಗ್ಬೋದೇ ಹೊರತು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗುವಂತ ವ್ಯಕ್ತಿಗಳು ಕಷ್ಟ ಬೀಳ್ತಾರೆ. ಅಂಡ್ ಧಾರಾವಾಹಿಗಳಿಗಾಗಿರ್ಬೋದು, ಚಲನಚಿತ್ರಗಳಿಗಾಗಿರ್ಬೋದು, ಆಕ್ಟ್ರೆಸ್ ಬರೋರು 100% ಅವರು ಕಷ್ಟ ಬೀಳ್ತಾರೆ. ಆದ್ರೆ ಸ್ವಲ್ಪ ಆಲ್ಮೋಸ್ಟ್ ಎಲ್ಲರೂ ಒಂದು ಒಳ್ಳೆ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಇಂದ ಬಂದಿರೋ ಅಂತವ್ರು ಸಹ ಇರ್ತಾರೆ. ಸೊ ಸಡನ್ ಆಗಿ ಒಂದು ಜಡ್ಜ್ಮೆಂಟ್ಗೆ ಬಂದ್ಬಿಟ್ಟು ಇಲ್ಲ ಸೋಷಿಯಲ್ ಮೀಡಿಯಾದಿಂದ ಬಂದಿರೋದ್ರಿಂದ ಅವ್ರೇನ್ ಲೈಫಲ್ಲಿ ಕಷ್ಟ ಬಿದ್ದಿರಲ್ಲ, ಯಾವುದೋ ಒಂದು ಅನ್ವಾಂಟೆಡ್ ಬೈಯೋ ಅಂಥದ್ದು ಇಲ್ಲ ಬೇರೆ ಏನೋ ಒಂದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಸಡನ್ ಆಗಿ ಫೇಮಸ್ ಆಗಿ ಬಿಗ್ ಬಾಸ್ ಮನೆಗೆ ಬಂದಿರ್ತಾರೆ. ಅಂಥವ್ರನ್ನ ಇಲ್ಲಿ ಉಳಿಸ್ಕೊಳ್ಳೋದು ಬೇಡ ಅನ್ನೋ ಥರ ಅಲ್ಲಿದ್ದಂಥ ಪೀಪಲ್ಸ್ನ ಒಂಥರ ಇವರೇ ಮೈಂಡ್ ಬ್ರೈನ್ ವಾಶ್ ಮಾಡೋ ಥರ ಮಾತಾಡಿದ್ರು. ಓಕೆ, ಇವರು ಬೇಕಾದ್ರೆ ನನಗೆ ಆ ಕಂಟೆಸ್ಟೆಂಟ್ ಬದಲಿಗೆ ಈ ಕಂಟೆಸ್ಟೆಂಟ್ ಈ ಮನೇಲಿದ್ರೆ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಚೆನ್ನಾಗಿ ಆಡ್ತಾರೆ ಅಂತ ಹೇಳ್ಬೋದಾಯ್ತು. ಬಟ್ ಒಂದೇ ಸರಿಗೆ ಎಂಟೈರ್ ಸೋಷಿಯಲ್ ಮೀಡಿಯಾನ ನಂಬ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗೋ ಎಲ್ಲರನ್ನೂ ಒಂದೇ ಸಾರಿ ಒಂದೇ ತರದ ಮಾತಲ್ಲಿ ಅಂದಿರೋದು ನನಗೂ ಒಂಥರ ಇಷ್ಟ ಆಗ್ಲಿಲ್ಲ. ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ನಂತರ ಮನೆಯವರೆಲ್ಲ ಸೇರ್ಕೊಂಡು ರಕ್ಷಿತಾ ಅವ್ರನ್ನ ಮನೆಯಿಂದ ಹೊರಗಡೆ ಕಳಿಸ್ಬೇಕು, ಎಲಿಮಿನೇಟ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ರು. ನನಗೆ ರಕ್ಷಿತಾ ಚಿಕ್ಕ ಏಜಿನ ಹುಡುಗಿ ಆದ್ರೂ ಸಹ ಒಂಥರ ತುಂಬಾ ಮೆಚೂರ್ಡ್ ಆಗಿ ಆ ಒಂದು ಸಿಚುವೇಶನ್ ನ ತಗೊಂಡ್ರು ಅನಿಸ್ತು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿಯೊಬ್ಬ ಬಿಗ್ ಬಾಸ್ಗೆ ಬರುವಂತ ಕಂಟೆಸ್ಟೆಂಟು ನಾನೇ ಗೆಲ್ಬೇಕು, ನಾನ್ ಗೆಲ್ಲೋದಕ್ಕೋಸ್ಕರನೇ ಬಿಗ್ ಬಾಸ್ ಮನೆಗೆ ಹೋಗ್ಬೇಕು ಅಂದ್ಬಿಟ್ಟು ಕೆಲವೊಂದು ಮೈಂಡ್ ಅಲ್ಲಿ ಫಿಕ್ಸ್ ಆಗಿ ತಾವು ಗೆಲ್ಲೇಬೇಕು ಅನ್ನೋ ಒಂದು ಅಭಿಪ್ರಾಯದಿಂದಾನೇ ಮನೆಗೆ ಬರ್ತಾರೆ. ಆದ್ರೆ ಮನೆಗೆ ಬಂದಿದ್ದ ಪ್ರಥಮ ದಿನಾನೇ ಎಲಿಮಿನೇಟ್ ಆದ್ರೂ ಸಹ ಆ ಒಂದು ಹುಡುಗಿ ಅಳೋದಾಗ್ಲಿ, ಇಲ್ಲಾಂದ್ರೆ ಬೇರೆ ರೀತಿಯ ಡ್ರಾಮಾ ಮಾಡೋದಾಗ್ಲಿ ಏನೂ ಮಾಡ್ಲಿಲ್ಲ. ಸಿಚುವೇಶನ್ ನ ಅಕ್ಸೆಪ್ಟ್ ಮಾಡ್ಕೊಂಡು ಮನೆಯಿಂದ ಹೊರಗಡೆ ಹೋದ್ರು. ನನಗೆ ಬಿಗ್ ಬಾಸ್ ಮನೆಗೆ ನೀವು ಕಂಟೆಸ್ಟೆಂಟ್ಗಳನ್ನ ಆಡಿಸ್ತೀವಿ ಅನ್ನೋಂಗಿದ್ರೆ ಮಾತ್ರ ಕರ್ಕೊ ಬನ್ನಿ. ಪಾಪ ಮೊದಲನೇ ದಿನ ಎರಡನೇ ದಿನ ವಾಪಸ್ ಕಳ್ಸಿದ್ರೆ ಅದ್ ಯಾರೇ ಆಗಿರ್ಬೋದು ನೋಡುವಂತ ನಮಗೆ ಎಂಟರ್ಟೈನ್ಮೆಂಟ್ ಸಿಗ್ಬೋದು. ಫಸ್ಟ್ ಡೇನೆ ನಾವು ಟಿವಿ ಮುಂದೆ ಕುತ್ಕೊಬೋದು, ಏನೋ ಫಸ್ಟ್ ಡೇನೆ ಎಲಿಮಿನೇಟ್ ಇದೆಯಲ್ಲಪ್ಪ ಅಂತ. ಬಟ್ ಅಲ್ಲಿಗೆ ಬಂದಿರತಕ್ಕಂತಹ ಕಂಟೆಸ್ಟೆಂಟ್ಗಳ ಒಂದು ಪರಿಸ್ಥಿತಿನೂ ಅರ್ಥ ಮಾಡ್ಕೊಬೇಕು. ಎಷ್ಟು ಆಸೆಗಳು ಇಟ್ಕೊಂಡು ಏನೋ ಒಂದು ಇದ್ರಲ್ಲಿ ಬಂದಿರ್ತಾರೆ. ಸೊ ಇದು ಬಿಗ್ ಬಾಸ್ ಫಸ್ಟ್ ಡೇನೆ ಎಲಿಮಿನೇಟ್ ಮಾಡಿದ್ದು ನನ್ಗೆ ಯಾಕೋ ಕರೆಕ್ಟ್ ಅನ್ಸಿಲ್ಲ. ಮೇ ಬಿ ಮುಂದಿನ ದಿನಗಳಲ್ಲಿ ಅವ್ರನ್ನ ವೈಲ್ಡ್ ಕಾರ್ಡ್ ಎಂಟ್ರಿಗೆ ತಗೋ ಬರ್ಬೋದು ವಾಪಸ್ಸು. ತಗೊಂಬಂದ್ರೆ ಒಳ್ಳೇದು ಪಾಪ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರ್ತದೆ, ಆಸೆಯಿಂದಲೇ ಬಂದಿರ್ತಾರೆ. ಇಲ್ಲಾಂದ್ರೆ ಆ ತರ ಮಾಡಂಗಿದ್ರೆ ಕರೀಲೇಬಾರ್ದಾಯಿತ್ತು ಅನ್ನೋದು ನನ್ನ ಅಭಿಪ್ರಾಯ. ನಂತರ ಎಲಿಮಿನೇಟ್ ಆದ್ಮೇಲೆ ರಕ್ಷಿತಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಕಂಟೆಸ್ಟೆಂಟ್ಗಳು ಸ್ವಲ್ಪ ಫನ್ ಮಾಡ್ಕೊಂಡು ಜೋಕ್ಸ್ ಮಾಡ್ಕೊಂಡಿದ್ರು. ನನಗೆ ಯಾಕೋ ಮೊದಲನೇ ದಿನನೇ ಗಿಲ್ಲಿ ನಟ ನಟರಾಜ್ ಅವರು ಬೇರೆಯವ್ರ ಬಗ್ಗೆ ಜಡ್ಜ್ಮೆಂಟ್ಗೆ ಬರೋದು, ಜಡ್ಜ್ಮೆಂಟ್ ಕೊಡ್ತಾ ಇರೋದು ಇಷ್ಟ ಆಗ್ಲಿಲ್ಲ. ಮೊದಲನೇ ದಿನನೇ ಅವ್ರು ಹಂಗ ಅನ್ಕೋತಾ ಇರ್ಬೋದು, ಅವ್ರದ್ದು ಆ ಗ್ರೂಪ್ ಆಗಿರ್ಬೋದು, ಅದು ಇದು ಅಂತ ಮಾತಾಡ್ತಾ ಇದ್ರು. ಬಟ್ ಗಿಲ್ಲಿ ನಟ ಅವರು ಸ್ವಲ್ಪ ಫನ್ ಮಾಡಕ್ಕೆ, ಜನರೇಟ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಫ್ಯಾಮಿಲಿ ಆಡಿಯನ್ಸ್ಗೆ ಫನ್ ಇಷ್ಟ ಆಗ್ಬೋದು ಅನಿಸ್ತಾ ಇದೆ ನನಗೆ. ಮೊದಲನೇ ದಿನನೇ ಬೆಡ್ರೂಮ್ಗಾಗಿ ಸ್ವಲ್ಪ ಮಾತುಕತೆ ನಡೀತು ಸತೀಶ್ ಅವರ ಮಧ್ಯೆ ಮತ್ತೆ ಅಭಿಷೇಕ್ ಅವರ ಮಧ್ಯೆ. ಬಟ್ ಅದೇನು ಅಷ್ಟೊಂದು ದೊಡ್ಡದಾಗಿ ಗಲಾಟೆ ಏನಾಗ್ಲಿಲ್ಲ. ಸ್ವಲ್ಪ ಡಿಸ್ಕಷನ್ ನಂತರ ಅವರು ಮೇ ಬಿ ಕಾಂಪ್ರಮೈಸ್ ಆಗಿ ಬೇರೆ ಬೆಡ್ಗೆ ಶಿಫ್ಟ್ ಆಗಿರ್ಬೋದು ಸತೀಶ್ ಅವರು. ಮೊದಲನೇ ದಿನದಲ್ಲಿ ನಮ್ಮ ಏನು ಅಮೀರ್ ಖಾನ್ ಅವರು ಇದ್ದಾರೆ, ಸತೀಶ್ ಅವರು, ಅವರು ರವಿಚಂದ್ರನ್ ಆಗಿದ್ರು. ರವಿಚಂದ್ರನ್ ಅವರ ಒಂದು ಸಾಂಗ್ಗೆ ನಡ್ಕೋತಾ ಬಂದು ಒಂದು ಲವ್ ಸೀನ್ ನ ಮಾಡಿದ್ರು ಅಲ್ಲಿ. ಈ ಒಂದು ಸೀಸನ್ ಹೇಗಿರ್ಬೋದು, ಈ ಒಂದು ಸೀಸನ್ ಇಂಟ್ರಡಕ್ಷನ್ ನ ಬಿಗ್ ಬಾಸ್ ಎಲ್ಲ ಕಂಟೆಸ್ಟೆಂಟ್ ಗಳನ್ನ ಅಲ್ಲಿ ಕೂರಿಸ್ಬಿಟ್ಟು ಎಕ್ಸ್ಪ್ಲೈನ್ ಮಾಡಿದ್ರು ಬಿಗ್ ಬಾಸ್ ಈ ಸರಿ ಸೀಸನ್ ಹೆಂಗಿರ್ತದೆ ಅಂತ. ಮಾರಿ ಹಬ್ಬ ಕಾದಿದೆ, ಎಲ್ಲಾ ಸೀಸನ್ಗಳ ತರ ಈ ಸೀಸನ್ ಇಲ್ಲ, ನಿಮ್ಗೆಲ್ಲರಿಗೂ ಮಾರಿ ಹಬ್ಬ ಕಾತಿದೆ. ಯಾವಾಗ ಏನಾಗುತ್ತೆ ಈ ಬಿಗ್ ಬಾಸ್ ಮನೆಯಲ್ಲಿ ಅಂತ ನೀವು ಎಕ್ಸ್ಪೆಕ್ಟ್ ಮಾಡಕ್ಕೆ ಆಗಲ್ಲ. ಯಾವಾಗ ಯಾರು ಎಲಿಮಿನೇಟ್ ಆಗ್ತಾರೆ, ಅದು ಸಿಂಗಲ್ ಆಗಿರ್ಬೋದು, ಮಾಸಾಗ್ ಆಗಿರ್ಬೋದು, ಅದು ಇದು ಅಂತ ಸ್ವಲ್ಪ ಕಂಟೆಸ್ಟೆಂಟ್ಗಳ ಮೈಂಡ್ ನಲ್ಲಿ ಸ್ವಲ್ಪ ಭಯನ ಸೃಷ್ಟಿ ಮಾಡಕ್ ಟ್ರೈ ಮಾಡಿದ್ರು. ಈ ಒಂದು ಸೀಸನ್ ನಲ್ಲಿ ಒಂಟಿಯಾಗಿ ಮನೆಗೆ ಯಾರ್ಯಾರು ಬಂದಿದ್ದಾರೆ ಕಂಟೆಸ್ಟೆಂಟ್ಗಳು, 6 ಕಂಟೆಸ್ಟೆಂಟ್ಗಳು. ಆ ಕಂಟೆಸ್ಟೆಂಟ್ಗಳು ಮೊದಲ 2-3 ವಾರ ಮನೆಗೆ ಅರಸರು ಅಥವಾ ಅರಸಿಯರಾಗಿರ್ತಾರೆ.
ಉಳಿದಂತಹ ಜಂಟಿ ಇರೋವಂಥ ಕಂಟೆಸ್ಟೆಂಟ್ಗಳು ಮನೆಯ ಎಲ್ಲ ಕೆಲಸವನ್ನ ಎಲ್ಲ ಏನು ಕ್ಲೀನಿಂಗ್ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ಎಲ್ಲವನ್ನ ಜಂಟಿಗಳೇ ಮಾಡಬೇಕು. ಅಂಡ್ ಮನೆಯಲ್ಲಿ ಒಂಟಿಗಳು ಏನಿದ್ದಾರೆ ಅವರು ಮೇಲ್ವಿಚಾರಣೆ ಮಾಡ್ಕೊಳ್ಳೋದು ಮಾತ್ರ ಅಂತ ಬಿಗ್ ಬಾಸ್ ಅನೌನ್ಸ್ ಮಾಡಿದ್ರು. ನನಗೆ ಯಾಕೋ ಕಳೆದ ಸೀಸನ್ ತರನೇ ಟಾಸ್ಕ್ ಇದಿದೆ ಪ್ರಾರಂಭದಲ್ಲಿ ಅನಿಸ್ತಾ ಇದೆ. ಅಂಡ್ ಈ ಟಾಸ್ಕ್ ಅಲ್ಲಿ ಒಂಟಿಗಳಿಗಿಂತನೂ ಜಂಟಿಗಳಿಗೇನೆ ತುಂಬಾ ಫೇವರ್ ಆಗುತ್ತೆ. ಯಾಕೆ ಅಂದ್ರೆ ಯಾವುದೇ ಒಬ್ಬ ಆಡಿಯನ್ಸು ಬಿಗ್ ಬಾಸ್ ಶೋ ನೋಡೋರು ಯಾರು ತುಂಬಾ ಕಾರ್ನರ್ ಆಗ್ತಾರೆ, ಯಾರು ಸ್ವಲ್ಪ ಬೇರೆಯವರಿಂದ ಸ್ವಲ್ಪ ಕೆಲಸಗಳನ್ನ ಹೇಳ್ಸ್ಕೊಂಡು ಸ್ವಲ್ಪ ತುಳಿತಕ್ಕೊಳಪಡ್ತಾರೆ, ಅವ್ರಿಗೇನೆ ಬೇಗ ಕನೆಕ್ಟ್ ಆಗ್ತಾರೆ, ಅವ್ರಿಗೇನೆ ಸ್ವಲ್ಪ ಇಷ್ಟಪಡೋಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಗೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಕಳೆದ ಸೀಸನ್ ಅಲ್ಲಿ ಡ್ರೋನ್ ಪ್ರತಾಪ್ ಅವರು ಸ್ವಲ್ಪ ಸ್ಟಾರ್ಟಿಂಗ್ ನಲ್ಲಿ ಜನರ ಹತ್ರ ಸ್ವಲ್ಪ ಕನೆಕ್ಟ್ ಆಗಿದ್ದು ಇದೇ ವಿಷಯಕ್ಕೇನೆ. ಸೊ ಈ ಒಂದು ಟಾಸ್ಕ್ ನಲ್ಲಿ ನನಗೆ ಜಂಟಿಗಳನ್ನೇ ಬೇಗ ಏನೋ ಆಡಿಯನ್ಸ್ಗೆ ಕನೆಕ್ಟ್ ಆಗ್ತಾರೆ ಅಂತ ಅನಿಸ್ತಾ ಇದೆ. ನೆಕ್ಸ್ಟ್ ಇದೆಲ್ಲ ಇಂಟ್ರೊಡಕ್ಷನ್, ಈ ಸೀಸನ್ ಹಿಂಗಿರುತ್ತೆ ಹಂಗಿರುತ್ತೆ ಅಂತ ಬಿಗ್ ಬಾಸ್ ಎಲ್ಲ ಹೇಳಿದ್ಮೇಲೆ ಕಂಟೆಸ್ಟೆಂಟ್ಗಳಿಗೆ ಈ ವಾರಕ್ಕೆ ಬೇಕಾದಂತಹ ದಿನಸಿ ಐಟಮ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳುವಂತ ಒಂದು ಟಾಸ್ಕ್ ನ ನೀಡಿದ್ರು. ಈ ಟಾಸ್ಕ್ ನ ಒಂಟಿಗಳಿಗೆ ನೀಡಿದ್ರು. ಒಂಟಿಗಳಲ್ಲಿ ಒಬ್ಬೊಬ್ಬರಾಗಿ ಕಂಟೆಸ್ಟೆಂಟ್ಗಳು ಏನು ಟಾಸ್ಕ್ ರೂಮ್ ಇದೆ ಅಲ್ಲಿಗೆ ತೆರಳ್ಬಿಟ್ಟು ಅವ್ರಿಗೆ ಬೇಕಾದಂತಹ ದಿನಸಿನ ಸೆಲೆಕ್ಟ್ ಮಾಡ್ಕೊಂಡು ಉಳಿದಂತಹ ದಿನಸಿನ ಮನೆಯಲ್ಲಿ ಜಂಟಿಗಳಿಗೆ ಬಿಡಬೇಕು ಅಂದ್ಬಿಟ್ಟು ಹೇಳಿದ್ರು. ಈ ಒಂದು ಟಾಸ್ಕ್ ನಡಿಬೇಕಾದ್ರೆ ನಿಜವಾಗ್ಲೂನೆ ನಾನು ಏನು ಗ್ರ್ಯಾಂಡ್ ಓಪನಿಂಗ್ ನ ರಿವ್ಯೂದಲ್ಲಿ ಹೇಳಿದ್ದೆ, ಅದು ಮತ್ತೆ ಇಲ್ಲಿ ನಾನು ಮತ್ತೆ ಅನಿಸ್ತು ನನಗೆ ಎಲ್ಲಮ್ಮ ಅವರು ನಿಜವಾಗ್ಲೂ ಇನ್ನೋಸೆನ್ಸ್ ಇದ್ದಾರೆ ಅಂತ. ಬಿಗ್ ಬಾಸ್ ಮಾತಾಡ್ತಾ ಇರುವಂತಹ ಅಚ್ಚ ಕನ್ನಡ ಎಲ್ಲಮ್ಮ ಅವ್ರಿಗೆ ಅರ್ಥ ಆಗ್ತಾ ಇರ್ಲಿಲ್ಲ ಪಾಪ. ಸೊ ಮೊದಲನೇ ಟಾಸ್ಕ್ ನಲ್ಲಿ ಒಂಟಿ ಕಂಟೆಸ್ಟೆಂಟ್ಗಳು ಏನು ಟಾಸ್ಕ್ ರೂಮ್ಗೆ ತೆರಳ್ಬಿಟ್ಟು ಮನೆಗೆ ಬೇಕಾದಂತ ಅವರಿಗೆ ಬೇಕಾದಂತ ದಿನಸಿ ಐಟಮ್ ನ ಸೆಲೆಕ್ಟ್ ಮಾಡ್ಕೋಬೇಕಾಯ್ತು. ಅಂಡ್ ಇದರಲ್ಲಿ ಒಂದು ಕಂಡೀಷನ್ ಸಹ ಇಟ್ರು ಬಿಗ್ ಬಾಸ್ ಅವರು. ಅದೇನು ಅಂದ್ರೆ ಅವ್ರು ಏನು ತಗೊಂಡಿದ್ದಾರೆ ಸಾಮಗ್ರಿಗಳನ್ನ ಅಂದ್ಬಿಟ್ಟು ಇತರೆ ಅಭ್ಯರ್ಥಿಗಳು ಹೇಳ್ಬಾರ್ದು ಕಂಟೆಸ್ಟೆಂಟ್ಗಳಿಗೆ ಅಂತ ಹೇಳಿದ್ರು. ನಾನು ಇದನ್ನ ನೋಡ್ಬೇಕಾದ್ರೆ ಮೇ ಬಿ ಸೇಮ್ ಐಟಮ್ಸ್ನ ಇಟ್ಟಿರ್ಬೋದು, ಸೇಮ್ ಐಟಮ್ನೇ ಚೂಸ್ ಮಾಡ್ಕೊಂಡು ನಾನು ಈಗಾಗಲೇ ತಗೊಂಡಿದ್ದೆ ಅದು ಇದು ಅಂತ ಮಾತು ಬರ್ಬೋದು ಬಿಗ್ ಬಾಸ್ ಮನೇಲಿ ಅನ್ಕೊಂಡೆ. ಬಟ್ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗೂ ಡಿಫ್ರೆಂಟ್ ಡಿಫ್ರೆಂಟ್ ಆದ ದಿನಸಿ ಐಟಮ್ ಇಟ್ಟಿದ್ರು. ಈ ಒಂದು ಟಾಸ್ಕ್ ನಲ್ಲಿ ಎಲ್ಲಮ್ಮನವರು ನಿಜವಾಗ್ಲೂ ಇನ್ನೋಸೆನ್ಸು ಅಂತ ಎಲ್ಲ ಆಡಿಯನ್ಸ್ಗೆ ಅರ್ಥ ಆಯ್ತು, ವ್ಯೂವರ್ಸ್ಗೆ. ಯಾಕೆ ಅಂದ್ರೆ ನಾನು ಏನು ಗ್ರ್ಯಾಂಡ್ ಓಪನಿಂಗ್ ರಿವ್ಯೂ ಸಹ ಹೇಳಿದ್ದೆ, ಎಲ್ಲಮ್ಮನವರು ಇನ್ನೋಸೆನ್ಸ್ ತರ ನಾಟಕ ಮಾಡ್ತಾ ಇಲ್ಲ, ಅವ್ರು ರಿಯಲ್ ಇನ್ನೋಸೆನ್ಸ್ ಇದಾರೆ ಅಂತ. ಯಾಕೆ ಅಂದ್ರೆ ಬಿಗ್ ಬಾಸ್ ಮಾತಾಡ್ತಾ ಇರೋ ಅಂತ ಅಚ್ಚ ಕನ್ನಡ ಪಾಪ ಅವ್ರಿಗೆ ಅರ್ಥ ಆಗ್ತಾ ಇರ್ಲಿಲ್ಲ. ಬಿಗ್ ಬಾಸ್ ಅನ್ನೇ 2-3 ಸರಿ ಅವ್ರಿಗೆ ಗೈಡೆನ್ಸ್ ಮಾಡ್ಬೇಕಾಗಿ ಬಂತು, ಏನ್ ಮಾಡ್ಬೇಕು ಹೆಂಗ್ ಮಾಡ್ಬೇಕು ಅಂದ್ಬಿಟ್ಟು. ಅಂಡ್ ಇಲ್ಲಿ ಈ ವಿಚಾರದಲ್ಲಿ ಬಂದ್ರೆ ನನಗೆ ಯಾಕೋ ಬಿಗ್ ಬಾಸ್ ಏನೇ ಎಲ್ಲಮ್ಮನವ್ರನ್ನ ಒಂಥರ ಟ್ವಿಸ್ಟ್ ಮಾಡಿದ್ರು ಅಂತ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಬಿಗ್ ಬಾಸು ಎಲ್ಲಮ್ಮನವ್ರಿಗೆ ಎಕ್ಸ್ಪ್ಲೇನ್ ಮಾಡಿದಾಗ ನೀವು ಕರೆಕ್ಟ್ ಆಗಿ ಎಪಿಸೋಡ್ ಮಾಡಿ ನೋಡಿದ್ರೆ ಏನಂತ ಹೇಳಿದ್ರು ಬಿಗ್ ಬಾಸ್ ಎಲ್ಲಮ್ಮಗೆ ಅಂದ್ರೆ, ನಿಮ್ಮ ಆಯ್ಕೆಯ ಒಂದು ಬುಟ್ಟಿಯನ್ನು ಮತ್ತೆ ಟೇಬಲ್ ಮೇಲೆ ಇಡಿ ಅಂತ ಹೇಳಿದ್ರು. ಬೇಕಾದ್ರೆ ನೀವು ಎಪಿಸೋಡ್ ನ ರೀವಾಚ್ ಮಾಡಿ ಬೇಕಾದ್ರೆ ಮಾಡಿ ನೋಡಿ, ಬೇಕಾದ್ರೆ ಹಾಟ್ ಸ್ಟಾರ್ ಅಲ್ಲಿ ನಿಮ್ಮ ಆಯ್ಕೆಯ ಒಂದು ಬುಟ್ಟಿಯನ್ನು ಮತ್ತೆ ಟೇಬಲ್ ಮೇಲೆ ಇಡಿ ಅಂದ್ಬಿಟ್ಟು ಎಲ್ಲಮ್ಮನವರು ಟಾಸ್ಕ್ ರೂಮ್ ನಲ್ಲಿ ಇದ್ದಾಗ ಬಿಗ್ ಬಾಸ್ ನ ಹೇಳಿದ್ರು. ಅವರು ಕ್ಲಿಯರ್ ಆಗಿ ಪಕ್ಕದ ಏನೋ ಟೇಬಲ್ ಮೇಲೆ ಇಡಿ ಅಂತ ಹೇಳಿಲ್ಲ. ಹೌದು, ಟಾಸ್ಕ್ಗೆ ಮುಂಚೆ ಎಕ್ಸ್ಪ್ಲೇನ್ ಮಾಡಿದ್ರು, ಬಟ್ ಅಲ್ಲಿ ರೂಮ್ಗೆ ಹೋದಂತಹ ಮೊದಲನೇ ಮಾತು ಇದು ಹೇಳಿದ್ರು. ಆಗ ಏನಾಯ್ತು, ಎಲ್ಲಮ್ಮನವ್ರಿಗೆ ಕನ್ಫ್ಯೂಸ್ ಆಯ್ತು. ಸೊ ನಾಲ್ಕೈದು ಬಾರಿ ಎಲ್ಲಮ್ಮನವ್ರಿಗೆ ಗೈಡೆನ್ಸ್ ಮಾಡಿದಂಥ ಬಿಗ್ ಬಾಸ್ ಆ ನಾಲ್ಕೈದು ಬಾರಿಯಲ್ಲಿ ಎಲ್ಲೂ ಸಹ ನೀವು ಸೆಲೆಕ್ಟ್ ಮಾಡಿರುವಂಥ ಬುಟ್ಟಿನ ಪಕ್ಕದ ಟೇಬಲ್ ಮೇಲೆ ಇಡಿ ಅಂತ ಹೇಳಿಲ್ಲ. ಸೊ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಏನೇ ಬೇಕು ಅಂದ್ಬಿಟ್ಟು ಎಲ್ಲಮ್ಮನವ್ರನ್ನ ಟ್ವಿಸ್ಟ್ ಮಾಡಿದ್ರು ಈ ಒಂದು ವಿಚಾರದಲ್ಲಿ ಅಂತ ನನ್ನ ಅಭಿಪ್ರಾಯ. ನಿಮಗೇನ್ ಅನ್ಸುತ್ತೆ ದಯವಿಟ್ಟು ಕಾಮೆಂಟ್ ಮಾಡಿ. ರಿವಿಸಿಟ್ ಮಾಡಿ ಬೇಕಾದ್ರೆ ಎಪಿಸೋಡ್ನ ನೋಡ್ಕೊ ಬನ್ನಿ. ಅಂಡ್ ಏನು ಈ ಒಂದು ಪ್ರೋಸೆಸ್ ಇದೆ, ದಿನಸಿ ಐಟಮ್ನ ತಗೊಳ್ಳೋವಂಥ ಪ್ರೋಸೆಸ್ಸು ಇದು. ಎಲ್ಲ ಕಂಟೆಸ್ಟೆಂಟ್ಗಳು ಹೋಗಿ ತಮಗೆ ಬೇಕಾದಂತಹ ದಿನಸಿಗಳನ್ನ ತಗೊಂಡು ಉಳಿದಂಥ ದಿನಸಿಗಳನ್ನ ಜಂಟಿಗೆ ಬಿಟ್ರು. ಕೊನೆಗೆ ಬಿಗ್ ಬಾಸ್ ಏನೇ ಎಲ್ಲಮ್ಮನವರಿಗೆ ಮತ್ತೊಂದು ಚಾನ್ಸ್ ಕೊಟ್ರು. ಈ ಚಾನ್ಸ್ ನಲ್ಲಿ ಏನ್ ಮಾಡಿದ್ರು ಅಂದ್ರೆ, ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತ ಅಚ್ಚ ಕನ್ನಡ ಎಲ್ಲಮ್ಮನವ್ರಿಗೆ ಅರ್ಥ ಆಗ್ತಾ ಇಲ್ಲ ಅಂದ್ಬಿಟ್ಟು ಅವರ ಜೊತೆಲಿರುವಂತ ಒಂಟಿ ಕಂಟೆಸ್ಟೆಂಟ್ಗಳೇ ಎಲ್ಲಮ್ಮ ಅವರಿಗೆ ಎಕ್ಸ್ಪ್ಲೇನ್ ಮಾಡಕ್ಕೆ ಹೇಳಿದ್ರು, ಯಾವ ತರ ಈ ಟಾಸ್ಕ್ ಆಡ್ಬೇಕು ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಕಾಕ್ರೋಚ್ ಸುಧಿ ಅವರು ಸಹ ಈ ಒಂದು ಟಾಸ್ಕ್ ನ ಬಗ್ಗೆ ಎಲ್ಲಮ್ಮನವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ಎಲ್ಲಮ್ಮನವರು ಟಾಸ್ಕ್ ರೂಮ್ಗೆ ಹೋಗ್ಬಿಟ್ಟು ಅಲ್ಲಿ ಮತ್ತೆ ಅವರು ಒಂದು ಬುಟ್ಟಿನ ಸೆಲೆಕ್ಟ್ ಮಾಡ್ಕೊಂಡ್ರು. ನೀವು ಈ ಒಂದು ಎಪಿಸೋಡ್ ನಲ್ಲಿ ಗಮನಿಸಿದ್ರೆ ನಾನು ಯಾಕೆ ಬಿಗ್ ಬಾಸ್ ಎಲ್ಲಮ್ಮನವ್ರನ್ನ ಟ್ವಿಸ್ಟ್ ಮಾಡಿದ್ರು ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಮೊದಲಿಗೆ ಬಿಗ್ ಬಾಸ್ ಟಾಸ್ಕ್ ರೂಮ್ಗೆ ಹೋದಾಗ ಎಲ್ಲಮ್ಮನವ್ರಿಗೆ ಬಿಗ್ ಬಾಸ್ ಹೇಳಿದ್ದೇನು ಅಂದ್ರೆ, ನೀವು ಸೆಲೆಕ್ಟ್ ಮಾಡ್ಕೊಂಡಂತಹ ಬುಟ್ಟಿಯನ್ನು ಮತ್ತೆ ಟೇಬಲ್ ಮೇಲೆ ಇಡಿ ಅಂತ ಹೇಳಿದ್ರು. ನಂತರ ಈ ಟಾಸ್ಕ್ ಎಲ್ಲ ಮುಗಿದ ಮೇಲೆ ಏನು ಹಾಲಲ್ಲಿ ಕುತ್ಕೊಂಡಿದ್ರು ಜಂಟಿಗಳು, ಇವ್ರ ಹತ್ರ ಬಿಗ್ ಬಾಸ್ ಎರಡು ಕ್ವಶನ್ ಕೇಳಿದ್ರು. ಅದೇನಪ್ಪಾ ಅಂದ್ರೆ, ಹಸಿವು ಅಂದ್ರೆ ಏನು ಮತ್ತೆ ನಿದ್ದೆ ಎಷ್ಟು ಇಂಪಾರ್ಟೆಂಟು ಅಂದ್ಬಿಟ್ಟು. ಈ ಒಂದು ವಿಚಾರದಲ್ಲಿ ನಿಮಗೆ ದಿನಸಿ ಐಟಮೇ ಇಲ್ಲ ಅಂದ್ರೆ ಹೊಟ್ಟೆಗೆ ಊಟ ಹೆಂಗ್ ತಿಂತೀರಾ ಮತ್ತೆ ಹೆಂಗೆ ನಿದ್ದೆ ಮಾಡ್ತೀರಾ ಅಂತ ಎಲ್ಲ ಕೇಳಿದ್ರು ಬಿಗ್ ಬಾಸು. ಯಾಕೆ ಅಂದ್ರೆ ಈಗಾಗ್ಲೇ ಜಂಟಿಗಳು ಲೈವ್ ನಲ್ಲಿ ಟಿವಿನಲ್ಲಿ ನೋಡ್ತಾ ಇದ್ರು, ಏನೋ ಎಲ್ಲಮ್ಮನವರು ಬುಟ್ಟಿನ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕಾಗ್ಲಿಲ್ಲ ದಿನಸಿ ಐಟಮ್ನ ಅಂದ್ಬಿಟ್ಟು. ಈ ಒಂದು ವಿಚಾರವಾಗಿ ಏನಾದ್ರೂ ಮನೇಲಿರುವಂತಹ ಜಂಟಿ ಅಭ್ಯರ್ಥಿಗಳು ಇದನ್ನ ನೋಡಿ ಬೇಕಾದ್ರೆ ಎಲ್ಲಮ್ಮನವರು ಈ ಒಂದು ಮನೆಗೆ ಅರ್ಥ ಮಾಡ್ಕೊತಾ ಇಲ್ಲ, ರೂಲ್ಸ್ ನ ಆಡಕ್ ಆಗ್ತಾ ಇಲ್ಲ ಅವ್ರ ಕೈಲಿ ಅಂತ ವೋಟಿಂಗ್ ನಲ್ಲಿ ಏನಾದ್ರೂ ಎಲಿಮಿನೇಷನ್ ಮಾಡೋದಕ್ಕೆ ಎಲ್ಲಮ್ಮನವ್ರಿಗೆ ವೋಟಿಂಗ್ ಸಹ ಮಾಡ್ಬೋದು. ಆ ತರ ಬಿಗ್ ಬಾಸ್ ಏನೇ ಅಲ್ಲಿ ಏನು ಮಾತಾಡೋ ತರ ಮಾಡಿದ್ರು ಅಂತ ನನಗನ್ನಿಸ್ತು. ನಾನು ಆದಷ್ಟು ಅನ್ಸೀನ್ ಏನು ಲೈವ್ ನಲ್ಲಿ ಬರ್ತಾ ಇದೆ ಅದ್ರ ಬಗ್ಗೆ ಹೆಚ್ಚಿನ ವಿಡಿಯೋಗಳನ್ನ ಮಾಡ್ತೇನೆ. ಯಾಕಂದ್ರೆ ಎಪಿಸೋಡ್ ನಲ್ಲಿ ನೀವೆಲ್ಲರೂ ಎಪಿಸೋಡ್ ನ ನೋಡ್ತಾ ಇರ್ತಾರೆ. ಎಪಿಸೋಡ್ ನ ರಿವ್ಯೂಸ್ 100% ನನ್ನ ಕಡೆಯಿಂದ ಇರುತ್ತೆ. ಅದರ ಜೊತೆಗೆ ಅನ್ಸೀನ್ ವಿಡಿಯೋಸ್, ಲೈವ್ ನಲ್ಲಿ ಬರುವಂತ ಸೀನ್ಸ್ ನ ನಾನು ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೇನೆ. ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ ಇಟ್ಕೊಳ್ಳಿ. ಬೇಗ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಬೇಗ ಬಂದು ರೀಚ್ ಆಗುತ್ತೆ. ನಾಳೆಯಿಂದ ಆದಷ್ಟು ಬೇಗ ಎಪಿಸೋಡ್ ಮುಗಿದ ಮೇಲೆ ನಾನು ಎರ್ಲಿ ಮಾರ್ನಿಂಗ್ ಏನೇ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you.